ಮೊಲ ಮತ್ತು ಆಮೆ. ಒಮ್ಮೆ ಹಚ್ಚ ಹಸಿರಿನ ಕಾಡಿನಲ್ಲಿ ಒಂದು ಮೊಲ ಮತ್ತು ಆಮೆ ವಾಸಿಸುತ್ತಿತ್ತು. ಮೊಲವು ತನ್ನ ಅದ್ಭುತ ವೇಗಕ್ಕೆ ಹೆಸರುವಾಸಿಯಾಗಿತ್ತು, ಆದರೆ ಆಮೆಯು ಅದರ ತಾಳ್ಮೆ ಮತ್ತು ಪರಿಶ್ರಮಕ್ಕೆ ಮೆಚ್ಚುಗೆ ಪಡೆಯಿತು. ಒಂದು ದಿನ, ಮೊಲವು ಆಮೆಯನ್ನು ಓಟಕ್ಕೆ ಸವಾಲು ಹಾಕಿತು, ಅದು ಸುಲಭವಾಗಿ ಗೆಲ್ಲುತ್ತದೆ ಎಂಬ ವಿಶ್ವಾಸದಿಂದ. ಆಮೆ ಬುದ್ಧಿವಂತ ಮತ್ತು ಶಾಂತವಾಗಿದ್ದು, ನಗುವಿನೊಂದಿಗೆ ಸವಾಲನ್ನು ಸ್ವೀಕರಿಸಿತು. ಅವುಗಳ ನಡುವೆ ಓಟ ಪ್ರಾರಂಭವಾದಾಗ, ಮೊಲವು ವೇಗವಾಗಿ ಮುಂದೆ ಸಾಗಿತು, ಆಮೆಯನ್ನು ಬಹಳ ಹಿಂದೆ ಬಿಟ್ಟುಬಿಟ್ಟಿತು. ಮೊಲವು ಅತಿಯಾದ ಆತ್ಮವಿಶ್ವಾಸದಿಂದ ಕೂಡಿತ್ತು ಮತ್ತು ಆದ್ದರಿಂದ ಅದು ನೆರಳಿನ ಮರದ ಕೆಳಗೆ ನಿದ್ರೆ ಮಾಡಲು ನಿರ್ಧರಿಸಿತು. ತನಗೆ ಇನ್ನೂ ಸಾಕಷ್ಟು ಸಮಯವಿದೆ ಎಂದು ಅವನು ಭಾವಿಸುತ್ತಿದ್ದನು. ಆಮೆ ಓಟವನ್ನು ಮುಗಿಸಲು ದೃಢನಿಶ್ಚಯದಿಂದ ನಿಧಾನವಾಗಿ ನಡೆಯುತ್ತಲೇ ಇತ್ತು. ಎಚ್ಚರವಾದ ನಂತರ ಆಮೆ ಅಂತಿಮ ಗೆರೆಯನ್ನು ಸಮೀಪಿಸುತ್ತಿರುವುದನ್ನು ನೋಡಿ ಮೊಲ ಆಘಾತಕ್ಕೊಳಗಾಯಿತು. ಶಕ್ತಿಯ ಸ್ಫೋಟದಿಂದ ಮೊಲವು ಅಂತಿಮ ಗೆರೆಯತ್ತ ಓಡಿತು, ಆದರೆ ಅದು ತುಂಬಾ ತಡವಾಗಿತ್ತು. ಆಮೆ ಗಮನವನ್ನು ಕೇಂದ್ರೀಕರಿಸುವ ಮೂಲಕ ಮತ್ತು ಎಂದಿಗೂ ಬಿಟ್ಟುಕೊಡದೆ ಓಟವನ್ನು ಗೆದ್ದಿತ್ತು.